ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಿವತ್ತು ಸಿಂಪಲಾಗಿ ಈಸಿಯಾಗಿ ಮೊಸರನ್ನ ಮಾಡೋಣ ಅಂತ ನೋಡಿ ಈ ಥರ ಅನ್ನ ಹಾಕೊಂಡು ಇಟ್ಕೊಂಡಿದ್ದೀನಿ ಒಂದು ತಟ್ಟೆಗೆ. ಮತ್ತು ನಾನಿವಾಗ ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಉಚ್ಚಲ್ ಪುಡಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಅನ್ನ ತಿನ್ನಬೇಕು ಅಂದರೂ ಏನೋ ಒಂಥರ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಈ ಥರ ಉಚ್ಚಲ್ ಪುಡಿ ಹಾಕೋತಾ ಇದ್ದೀನಿ. ಉಚ್ಚಲ್ ಪುಡಿ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಮೊಸರು, ಈ ಥರ ಮೊಸರನ್ನ ಹಾಕೋತಾ ಇದ್ದೀನಿ. ಗಟ್ಟಿ ಮೊಸರು ಇರೋದ್ರಿಂದ ಸ್ವಲ್ಪ ಮೊಸರು ಹಾಕೋತಾ ಇದ್ದೀನಿ. ಈ ಥರ ಮೊಸರು ಹಾಕಿ ಇದನ್ನು ನೀಟಾಗಿ ಎಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ಈ ಥರ ನೀಟಾಗಿ ಕಲಿಸ್ಕೊಳ್ಳೋಣ ಅಂತ ಹೇಳಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಈ ಮಧ್ಯಾಹ್ನ ಟೈಮ್ ಅದು. ಈ ಥರ ಬಿಸಿಲಲ್ಲಿ ಈ ಥರ ಅನ್ನ ತಿಂದರೆ ಏನೋ ಒಂಥರ ಸ್ವರ್ಗ ಸಿಕ್ತಂಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ನಮ್ಮ ಮುತ್ತಜ್ಜಿ ಎಲ್ಲ ತಿಂತಾಯಿದ್ರು ಅವಾಗೆಲ್ಲ ಜಾಸ್ತಿ ಹುಚ್ಚೆಳ್ಳೆಣ್ಣೆ ಹುಚ್ಚೆಳ್ಳು ಎಲ್ಲ ಅಂತ. ಇವಾಗ ನಾವು ಕೂಡ ಒಂದು ಸಲ ಟ್ರೈ ಮಾಡೋಣ ಅಂತ ನಾವು ನಮ್ಮ ಮನೇಲಿ ಈ ಥರ ತಿಂತೀವಿ. ಇವಾಗ ಮಧ್ಯಾಹ್ನ ಈ ಥರ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ ಈ ಥರ ಒಂದು ವೀಡಿಯೋ ಮಾಡ್ತಾ ಇದ್ದೀನಿ. ನೀವು ಒಂದ್ಸಲ ಮಾಡಿ ಅಂತ ಈ ಥರ ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ನೀರನ್ನು ಹಾಕೋಬೇಕು, ಯಾಕಂದರೆ ಗಟ್ಟಿ ಮೊಸರನ್ನ ತಿನ್ನಬಾರ್ದಲ್ವ, ಅದಕ್ಕೆ ಹೇಳಿ ಸ್ವಲ್ಪ ನೀರನ್ನು ನಾನು ಹಾಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ನೀರನ್ನು ಹಾಕೋತಾ ಇದ್ದೀನಿ. ನೀರನ್ನು ಹಾಕಿ ಈ ಥರ ಮತ್ತೆ ಅದನ್ನ ನೀಟಾಗಿ ಕಲಿಸ್ಕೋಬೇಕು. ನೋಡಿ, ಹೀಗೆ ನಾವು ಬೇಕು ಅಂದರೆ ಇನ್ನೂ ತೆಳುವೂ ಮಾಡ್ಕೋಬೋದು. ನನಗೆ ಎಷ್ಟಾಗುತ್ತೋ ಅಷ್ಟು ಈ ಥರ ಕಲಿಸ್ಕೊಂಡು ಉಚ್ಚಲ್ ಪುಡಿ ಬೇಕು ಅಂದರೆ ನೀವು ಇನ್ನೂ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ನಾನು ಸಾಕಂತ ಸ್ವಲ್ಪನೇ ಹಾಕಿದ್ದೀನಿ. ನೋಡಿ, ಹಾಕಿದ್ದೀನಿ ಇಷ್ಟು. ಅದ್ರ ಜೊತೆಗೆ ಒಂದು ನಾಟಿ ಈರುಳ್ಳಿನ ಹಾಕ್ಕೊಂಡು ತಿಂತಾ ಇದ್ದರೆ ಅದ್ರ ರುಚಿನೇ ಬೇರೆ ಥರ ಇರುತ್ತೆ. ಒಂದು ಸಲ ನೀವು ಕೂಡ ಟ್ರೈ ಮಾಡಿ ಮರಿಬೇಡಿ, ತುಂಬ ಚೆನ್ನಾಗಿರುತ್ತೆ. ತುಂಬ ತುಂಬಾ ಸೂಪರಾಗಿರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಮಿಸ್ ಮಾಡಬೇಡಿ. ಕರೆಂಟ್ ಇಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕತ್ಲು ಥರ ಕಾಣಿಸ್ತಾ ಇದೆ. ಸಾರಿ, ಯಾರು ಬೇಜಾರು ಮಾಡ್ಕೋಬೇಡಿ. Thank you, thank you so much.